ನಮಸ್ಕಾರ ವೀಕ್ಷಕರೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಮ್ಮ ವಾಸ್ತುವಿನಲ್ಲಿ ಚರ್ಚೆಗೆ ಇರುವಂತಹ ವಿಷಯ ಕುಲದೇವತೆ. ಕುಲದೇವತೆ ಎಂದರೆ ಯಾರು? ಕುಲಕ್ಕೆ ಒಬ್ಬಳೇ ದೇವತೆ ಕುಲದೇವತೆ. ಕುಲವನ್ನು ಕಾಪಾಡುವವಳು ಕುಲದೇವತೆ. ಹಾಗೆಯೇ ಸಾಕಷ್ಟು ಜನರ ದೃಷ್ಟಿಯಲ್ಲಿ ಮನೆ ದೇವರನ್ನು ಕೇಳಿದಾವಾಗ ಬರೀ ಗಂಡು ದೇವರ ಹೆಸರನ್ನು, ಬರೀ ಹೆಣ್ಣು ದೇವತೆಯ ಹೆಸರನ್ನು ಮಾತ್ರ ಹೇಳುವವರು ತುಂಬ ಜನ ಇದ್ದಾರೆ. ಆದರೆ ಕುಲದೇವತೆ ಎಂದಾವಾಗ ಅಲ್ಲಿ ಗಂಡು ದೇವರ ಹೆಸರು ಎಷ್ಟು ಮುಖ್ಯವೋ ಹಾಗೆಯೇ ಹೆಣ್ಣು ದೇವತೆಯ ಹೆಸರು ಸಹಿತ ಅಷ್ಟೇ ಮುಖ್ಯವಾಗಿರುತ್ತದೆ. ಮಗುವನ್ನು ಹೇಳುವಾಗ ತಂದೆ ತಾಯಿಯ ಹೆಸರನ್ನು ಯಾವ ರೀತಿ ಹೇಳುತ್ತೇವೆಯೋ ಹಾಗೆಯೇ ಕುಲವನ್ನು ಹೇಳುವಾಗ ಅಲ್ಲಿ ಗಂಡು ದೇವರು ಹೆಣ್ಣು ದೇವರು ಎರಡೂ ಹೆಸರನ್ನು ಹೇಳಲೇಬೇಕು. ಒಂದೇ ಹೆಸರನ್ನು ಹೇಳಿದವಾಗ ಅದು ಅರ್ಥವಾಗದೆ ಅಪಾರ್ಥವಾಗುತ್ತದೆ, ತುಂಬ ಕೆಟ್ಟ ರೀತಿಯಲ್ಲಿ ಅರ್ಥವನ್ನು ಕಲ್ಪಿಸಿಕೊಡುತ್ತದೆ. ಹಾಗಾಗಿ ದಯವಿಟ್ಟು ಯಾವುದೇ ವೀಕ್ಷಕರಾಗಲಿ ಯಾರೂ ಸಹಿತ ಅಂಥ ತಪ್ಪನ್ನು ಮಾಡ ಮಾಡಲು ಹೋಗಬೇಡಿ. ನಿಮ್ಮ ಕುಲದೇವತೆ ಎಂದಾವಾಗ ಗಂಡು ಹಾಗೂ ಹೆಣ್ಣು ಎರಡೂ ದೇವತೆಗಳ ಹೆಸರನ್ನು ದಯವಿಟ್ಟು ವಿವರಿಸಿ ಕೇಳಿದವರಿಗೆ ತಿಳಿಸಿ ಹೇಳಿ. ಇದರಿಂದ ನಿಮಗೂ ಸಹಿತ ತುಂಬ ಒಳ್ಳೆಯದಾಗುತ್ತದೆ. ಸಾಮಾನ್ಯವಾಗಿ ಇಲ್ಲಿ ಯಾವ ಸಂದರ್ಭದಲ್ಲಿ ಅನುಮಾನ ಬರುತ್ತದೆ, ಚಿಂತೆ ಕಾಡುತ್ತದೆ ಎಂದರೆ, ಮದುವೆಯಾದ ಮನೆಯಿಂದ ಗಂಡನ ಮನೆಗೆ ಹೋದಾವಾಗ ಅಲ್ಲಿ ಯಾವ ದೇವರನ್ನು ಪರಿಗಣಿಸಬೇಕು ಎನ್ನುವಂತಹ ವಿಷಯ ಬಂದಾವಾಗ ಸಾಕಷ್ಟು ಜನರಿಗೆ ಸ್ವಲ್ಪ ಅನುಮಾನಗಳು ಬರುತ್ತದೆ. ಯಾವ ಮನೆಗೆ ಮದುವೆಯಾಗಿ ಹೋಗಿರುತ್ತೇವೆಯೋ ಅದೇ ಮನೆಯ ದೇವತೆಗಳನ್ನು ನಾವು ಆರಾಧಿಸಬೇಕು, ಅದು ಪ್ರಕೃತಿ ನಿಯಮ. ಹಾಗಾಗಿ ಹುಟ್ಟಿ ಬೆಳೆದಂತಹ ಮನೆಯ ಕುಲದೇವರುಗಳ ಹೆಸರುಗಳು ಬಂದಾವಾಗ ಅಲ್ಲಿಯದನ್ನು, ಮದುವೆಯಾದ ನಂತರ ಕುಲದೇವರ ಹೆಸರು ಬಂದಾವಾಗ ಅಲ್ಲಿಯ ದೇವರುಗಳನ್ನು ಪ್ರಾರ್ಥನೆ ಮಾಡಬೇಕು. ಕುಲವನ್ನು ಉಳಿಸಲು ಕುಲದೇವತೆಯೇ ಕಾರಣ. ತಮ್ಮ ಕಷ್ಟಗಳಿಗೆ ಪ್ರಪ್ರಥಮವಾಗಿ ತಾವು ಕುಲದೇವತೆಯನ್ನೇ ಆರಾಧಿಸಿದರೆ ಹೆಚ್ಚು ಒಳ್ಳೆಯದು. ಇದು ನನ್ನ ಸಣ್ಣ ಅಭಿಪ್ರಾಯವೇ ವಿನಃ ಒತ್ತಾಯವಲ್ಲ. ನಮಸ್ಕಾರ.